Ashwaveega super ಫಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಸೂಪರ್ ಫಾಸ್ಟ್ ಅಲ್ಲಿ ಅವೆಲ್ಲ ಸುದ್ದಿಗಳಿದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ಐದು ವರ್ಷವೂ ಕಾಂಗ್ರೆಸ್ ಸರ್ಕಾರ, ನಾನೇ ಸಿಎಂ, ನಾಯಕತ್ವ ಬದಲಾವಣೆ ಫೈಟ್ಗೆ ಟ್ವಿಸ್ಟ್ ಕೊಟ್ಟ ಸಿದ್ದರಾಮಯ್ಯ, ಐ ಹ್ಯಾವ್ ನೋ ಆಪ್ಷನ್ ಎಂದು ಸೈಲೆಂಟ್ ಆದ ಡಿಕೆಶಿ. ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇದೆ ಅಂತ ಹೇಳಿದ್ಯಾರು? ನನ್ನ ಕೆಲಸದ ಬಗ್ಗೆ ಹೈಕಮಾಂಡ್ಗೂ ಗೊತ್ತಿದೆ ಎಂದ ಬಿವೈವಿ. ಇತ್ತ ಸದ್ಯಕ್ಕೆ ನಾನು ಆಕಾಂಕ್ಷಿ ಅಲ್ಲ ಎಂದ ಶ್ರೀರಾಮುಲು. ಕೃಷಿ ಭೂಮಿ ಸ್ವಾಧೀನ ವಿರೋಧಿಸಿ ರೈತರ ಹೋರಾಟ, ಅನ್ನದಾತರಿಗೆ ಬೆಂಬಲಿಸಿ ಮೋಹಕತಾರೆ ರಮ್ಯಾ ಪೋಸ್ಟ್, ಅನ್ನದಾತರ ನೆರವಿಗೆ ನಿಲ್ಲುವಂತೆ ಸಿಎಂಗೆ ಮನವಿ. ಮಂಡ್ಯದಲ್ಲಿ ಅರೆಬೆಂದ ಸ್ಥಿತಿಯಲ್ಲಿ ವ್ಯಕ್ತಿ ಶವ ಪತ್ತೆ, ತಟ್ಟಹಳ್ಳಿ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ಪರಿಶೀಲನೆ, ಟೈರ್ ಬಳಸಿ ಮೃತದೇಹ ಸುಟ್ಟಿರುವ ಶಂಕೆ. ಬೆಂಗಳೂರಲ್ಲಿ ಗುಂಡಿಗಳಿಂದಲೇ ಜೀವಕ್ಕೆ ಸಂಚಕಾರ, ಏಕಾಏಕಿ ಆಯಾ ತಪ್ಪಿ ಬಿದ್ದ ಸವಾರ ಬದುಕಿದ್ದೇ ಪವಾಡ, ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ವಿಡಿಯೋ ಸೆರೆ. ರಾಮನಗರದ ಬಳಿಕ ಮತ್ತೊಂದು ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಸರನ್ನ ಸರ್ಕಾರ ಈಗ ಬದಲಾವಣೆ ಮಾಡಿದೆ. ನೋಡಿ, ರಾಮನಗರ ಆಯಿತು, ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಇನ್ನು ಮುಂದೆ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಕರಿಬೇಕು. ಮರುನಾಮಕರಣಕ್ಕೆ ಒಪ್ಪಿಗೆ ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಚರ್ಚೆ ಆಗಿತ್ತು. ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಸರನ್ನ ಬದಲಾವಣೆ ಮಾಡುವಂತ ವಿಚಾರಕ್ಕೆ ಸಂಪುಟ ಅಸ್ತು ಅಂದಿದೆ. ಈ ಪ್ರಸ್ತಾವನೆಗೆ ಸಚಿವ ಸಂಪುಟ ಸಭೆ ಒಪ್ಪಿಗೆಯನ್ನ ಕೊಟ್ಟಿದೆ. ಬಾಗೇಪಲ್ಲಿ ಹೆಸರು ಬದಲಾವಣೆಗೂ ಕೂಡ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಸಿಕ್ಕಿದೆ. ಭಾಗ್ಯನಗರ, ಬಾಗೇಪಲ್ಲಿನ ಇನ್ ಮುಂದೆ ಭಾಗ್ಯನಗರ ಅಂತ ಕರಿಬೇಕು. ಸಹಜವಾಗಿ ಇವತ್ತು ನಿರೀಕ್ಷೆ ಇತ್ತು, ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ವಿಚಾರ ಚರ್ಚೆಗೆ ಬರುತ್ತೆ ಅಂತ. ಚಿಕ್ಕಬಳ್ಳಾಪುರದ ಬಳಿ ಇರುವಂತ ನಂದಿ ಬೆಟ್ಟದಲ್ಲಿ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಲಾಗಿದೆ. ಸೊ ಅಂದ್ರೆ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಬರುವಂತ ನೆಲಮಂಗಲ ಆಗಿರ್ಬೋದು ಅಥವಾ ದಾಬಸ್ಪೇಟೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಭಾಗಕ್ಕೆ ಏನು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರ್ಪಡೆ ಆಗುವಂತ ಇನ್ನು ಮುಂದೆ ಬೆಂಗಳೂರು ಗ್ರಾಮಾಂತರ ಅಂತ ಹೇಳೋ ಹಾಗಿಲ್ಲ, ಅದರ ಬದಲಿಗೆ ಬೆಂಗಳೂರು ಉತ್ತರಕ್ಕೆ ಅದನ್ನು ಸೇರ್ಪಡೆ ಮಾಡುವಂತ ಕೆಲಸಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಆಮೇಲೆ ಇನ್ಫ್ಯಾಕ್ಟ್ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ವಿಚಾರಕ್ಕೆ ಚರ್ಚೆಗೆ ಬರುತ್ತೆ ಅಂತೇಳಿ ಈಗ ಆಲ್ರೆಡಿ ನಾವು ಗಮನಿಸಿದ್ವಿ. ಈಗ ಅದೇ ರೀತಿಯಾಗಿ ಸಂಪುಟ ಸಭೆಯಲ್ಲಿ ಇದಕ್ಕೆ ಒಪ್ಪಿಗೆ ಸಿಕ್ಕಿದೆ. ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಬಾಗೇಪಲ್ಲಿಯನ್ನ ಇನ್ಮುಂದೆ ಭಾಗ್ಯನಗರವಾಗಿ ಮರುನಾಮಕರಣ ಮಾಡಲಾಗುತ್ತೆ. ಈಗ ಆಲ್ರೆಡಿ ರಾಮನಗರ ಚೇಂಜ್ ಮಾಡುವಂತ ಕೆಲಸ ಆಯ್ತಲ್ಲ, ಅದೇ ತರ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನ ಬೆಂಗಳೂರು ಉತ್ತರ, ಬಾಗೇಪಲ್ಲಿಯನ್ನ ಭಾಗ್ಯನಗರ ಅಂತೇಳಿ ಮರುನಾಮಕರಣ ಮಾಡೋದಕ್ಕೆ ಇವತ್ತು ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸೊ ಯಾಕಂತಂದ್ರೆ ಈ ಈ ಒಂದು ವಿಚಾರ ಏನಿದೆ, ಈಗ ಆರಂಭದಲ್ಲಿ ರಾಮನಗರದ ವಿಚಾರವಾಗಿಯೂ ಕೂಡ ಒಂದಷ್ಟು ಟೀಕೆಗಳನ್ನ ಅಥವಾ ಮಾಡಬಾರ್ದು ಅನ್ನುವಂಥ ಕೂಗುಗಳನ್ನ ವಿಪಕ್ಷಗಳು ಮಾಡ್ತಾ ಇತ್ತು. ಬಟ್ ಆದರೆ ಹಿಡಿದ ಹಠ ಮಾಡೇ ಮಾಡ್ತೀನಿ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ವಿಚಾರವಾಗಿ ಅವ್ರ ಹೆಸರು ಬರ್ತಾ ಇತ್ತು. ಯಾಕಂತಂದ್ರೆ ಹೇಳಿ ಕೇಳಿ ಕಾಂಗ್ರೆಸ್ ಪಕ್ಷದಲ್ಲಿ ಡಿ ಕೆ ಶಿವಕುಮಾರ್ ಅವರು ಏನು ಅನ್ಕೊಂಡ್ರು ಅದನ್ನು ಮಾಡ್ತಾರೆ ಅಂತ ಆ ಥರದ್ದು ಒಂದು ಟಾಕ್ ಇದೆ. ಸೊ ಅದೇ ಪ್ರಕಾರವಾಗಿ ಈಗ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಚಾರ ಕೂಡ ಚರ್ಚೆ ಆಗಿದೆ. ಕೇವಲ ಇದೊಂದೇ ವಿಚಾರ ಅಲ್ಲ, ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆದಂಥ ಸಂದರ್ಭದಲ್ಲಿ ಸದ್ಯ ಈಗ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಈ ತರದ ಒಂದು ಮಹತ್ವದ ನಿರ್ಧಾರವನ್ನ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿದೆ. ಆಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಾ ಹೇಳ್ತೀನಲ್ಲ, ನೆಲಮಂಗಲ, ಆಮೇಲೆ ಇನ್ನೂ ಬೇರೆ ಬೇರೆ ಭಾಗ ಏನು ಸೇರ್ಕೊಳ್ಳುತ್ತೆ ಆ ಎಲ್ಲ ಊರುಗಳಿಗೂ ಕೂಡ ಈಗ ಅದನ್ನ ಬೆಂಗಳೂರು ಉತ್ತರ ಅಂತೇಳಿ ಮರುನಾಮಕರಣ ಮಾಡೋದಕ್ಕೆ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆಮೇಲೆ ಈಗ ಆಲ್ರೆಡಿ ಮೊನ್ನೆ ಸಚಿವ ಸಂಪುಟ ಸಭೆ ಆಗಿತ್ತು. ಅಂದರೆ ಆರಂಭದಲ್ಲಿ ನಂದಿ ಬೆಟ್ಟದಲ್ಲಿ ಆಗಬೇಕಾಗಿತ್ತು, ಬಟ್ ಅದಾದ ಮೇಲೆ ಪೋಸ್ಟ್ಪೋನ್ ಮಾಡುವಂಥ ಕೆಲಸ ಆಗಿತ್ತು. ಅಂದರೆ ವಿಧಾನಸೌಧದಲ್ಲೇ ನಡೀತು. ಈಗ ಇವತ್ತು ನಡೆದಂಥ ವಿಶೇಷ ಸಚಿವ ಸಂಪುಟ ಸಭೆ ಏನಿದೆ, ಆ ಸಭೆಯಲ್ಲಿ ಈ ವಿಚಾರ ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ ಈಗ ಒಪ್ಪಿಗೆ ಸಿಕ್ಕಿದೆ. ಆಮೇಲೆ ಈ ಥರ ಸರ್ಕಾರ, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ, ಅದರಲ್ಲೂ ಹೇಳಿ ಕೇಳಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದಷ್ಟು ಬದಲಾವಣೆಗಳು, ಅದು ಮರುನಾಮಕರಣ ಆಗಿರ್ಬೋದು ಅಥವಾ ಒಂದಷ್ಟು ವಿಚಾರಗಳನ್ನು ಸೇರ್ಪಡೆ ಮಾಡುವಂಥ ವಿಚಾರ ಆಗಿರ್ಬೋದು. ಅಂದರೆ ಈ ಹೆಸರಿಗೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇರೋದು. ಯಾಕಂತಂದರೆ ಈ ಥರದ ಚರ್ಚೆ ಆಗಾಗ ಮುನ್ನೆಲೆಗೆ ಬರ್ತಾ ಇರುತ್ತೆ. ಆಮೇಲೆ ಆಸ್ ಯೂಶುವಲ್ ಯಥಾ ಪ್ರಕಾರವಾಗಿ ವಿಪಕ್ಷಗಳು ಅದನ್ನು ವಿರೋಧ ಮಾಡುವಂಥದ್ದು, ಟೀಕೆ ಮಾಡುವಂಥದ್ದು ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಈಗ ಬಿ ಬಿ ಎಂ ಪಿ ಇದ್ದಿದ್ದು ಏನು, ಆಮೇಲೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಯಿತು, ಅದಾದಮೇಲೆ ವಾರ್ಡ್ಗಳ ವಿಂಗಡಣೆ ಮಾಡಿದ್ದು ಅದೆಲ್ಲವೂ ಕೂಡ ನಾವು ಗಮನಿಸಿದ್ದೀವಿ. ಈಗ ಅದೆಲ್ಲದರ ಜೊತೆಗೆ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಸರೇನಿದೆ ಅದನ್ನು ಬದಲಾವಣೆ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾವನೆಯನ್ನು ಸಲ್ ಏನು ಸಲ್ಲಿಕೆ ಮಾಡಲಾಗಿತ್ತು, ಆ ಪ್ರಸ್ತಾವನೆಗೆ ಇವತ್ತು ಆ ವಿಚಾರ ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಒಪ್ಪಿಗೆ ಸಿಕ್ಕಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಮೇಲೆ ಇನ್ನೊಂದು ವಿಚಾರ ಇಲ್ಲಿ ನಾವು ಗಮನಿಸಬೇಕು. ಯಾಕಂತಂದ್ರೆ ಒಂದ್ ಕಡೆ ಈಗ ಸಚಿವ ಸಂಪುಟ ಸಭೆಯಲ್ಲಿ ಬೇರೆ ಬೇರೆ ವಿಚಾರಗಳು ಚರ್ಚೆಗೆ ಬಂದಂಥ ಸಂದರ್ಭದಲ್ಲಿ, ಅಂದ್ರೆ ಈಗ ಹಿಂದೆ ನಾವೆಲ್ಲ ಗಮನಿಸಿದ್ವಲ್ಲ, ಮೊನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿತ್ತು. ಅಂಡ್ ಇವತ್ತು ಇದಕ್ಕೆ ಈಗ ಆಲ್ರೆಡಿ ಈ ಥರದ್ದೊಂದು ಬದಲಾವಣೆ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಸಹಜವಾಗಿತ್ತು. ಯಾಕಂತಂದ್ರೆ ಆ ಥರದ್ದೊಂದು ಸೂಚನೆ ಸಿಕ್ಕಿತ್ತು. ಆ ಪ್ರಸ್ತಾವನೆಗೆ ಸಂಬಂಧಪಟ್ಟಂಥ ಚರ್ಚೆ ಆದಂಥ ವೇಳೆಯಲ್ಲಿ ಅವರ ಸಹಮತ ಇದೆಯೋ ಇಲ್ವೋ ಅಥವಾ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿಕೊಂಡು ಆ ನಂತರದಲ್ಲಿ ಅದಕ್ಕೆ ಒಪ್ಪಿಗೆ ಕೊಡುವಂಥ ಕೆಲಸ ಆಗುತ್ತೆ. ಬಟ್ ಅದರಲ್ಲಿ ಈಗ ಬಾಗೇಪಲ್ಲಿ ಒಂದು, ಅದರ ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಂದು, ಈ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಷಯ ಪ್ರಸ್ತಾಪ ಆದಾಗ ಮುನ್ನೆಲೆಗೆ ಬಂದಾಗ ಅದರ ಚರ್ಚೆ ಆಗಿದೆ. ಆ ಚರ್ಚೆಗೆ ಈಗ ಸಚಿವ ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಒಪ್ಪಿಗೆ ಸಿಕ್ಕಿದೆ. ಇನ್ಮುಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಲ್ಲ, ಬೆಂಗಳೂರು ಉತ್ತರ ಜಿಲ್ಲೆ ಅಂದ್ರೆ ನಾರ್ತ್, ಬೆಂಗಳೂರು ನಾರ್ತ್ ಅಂತ ಒಂದು ಮಹತ್ವದ ನಿರ್ಧಾರವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿದೆ. ಆಮೇಲೆ ಮೊನ್ನೆ ಸಚಿವ ಸಂಪುಟ ಸಭೆ ಆದಂಥ ಸಂದರ್ಭದಲ್ಲೂ ಕೂಡ, ಅಂದರೆ ಈ ಈಗ ಕಾಂಗ್ರೆಸ್ ಸರ್ಕಾರ ಏನು ಅಸ್ತಿತ್ವಕ್ಕೆ ಬಂದು ಎರಡು ವರ್ಷದ ಮೇಲಾಗಿದೆ, ಆ ಎರಡು ವರ್ಷದ ಅವಧಿಯಲ್ಲಿ ಈ ಥರದ ಬದಲಾವಣೆಗಳನ್ನು, ಅಂದರೆ ಮರುನಾಮಕರಣ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಬದಲಾವಣೆಗಳನ್ನು ಸರ್ಕಾರ ಮಾಡ್ತಾ ಬರ್ತಾ ಇದೆ. ಅದಕ್ಕೆ ಈಗ ಇದು ಕೂಡ ಸೇರ್ಪಡೆ ಆಗಿದೆ. ಬಾಗೇಪಲ್ಲಿ, ಅದು ಕೂಡ ಬಾಗೇಪಲ್ಲಿ ಅಂತಲೇ ಈ ಆಂಧ್ರ ಭಾಷೆಯಲ್ಲಿ ಮಾತನಾಡ್ತಾರಲ್ಲ, ಬಾಗೇಪಲ್ಲಿ ಅಂತಂದರೆ ಹಳ್ಳಿ ಹಳ್ಳಿ ಅನ್ನುವಂಥ ಅರ್ಥ ಬರುತ್ತೆ. ಆಲ್ಮೋಸ್ಟ್ ನೀವೆಲ್ಲ ಆ ಸೈಡು, ನಾವೆಲ್ಲ ಈ ಚಿಕ್ಕಬಳ್ಳಾಪುರ, ಕೋಲಾರ ಆ ಸೈಡ್ ಈ ಬಾರ್ಡರ್ ಲೆವೆಲ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲೆಲ್ಲ ಈ ಥರದ ಹೆಸರುಗಳು ಸಿಗುತ್ತೆ. ಮದನಪಲ್ಲಿ ಅಂತೆ, ಆಮೇಲೆ ಈ ಥರ ಬೇರೆ ಬೇರೆ ಊರುಗಳಿದೆ. ಈಗ ಆ ಬಾಗೇಪಲ್ಲಿ ಅನ್ನುವಂಥ ಹೆಸರೇನಿದೆ ಅದು ಅದು ಕೂಡ ಬದಲಾವಣೆ ಆಗಬೇಕು ಅನ್ನುವಂಥ ಚರ್ಚೆ ಆಗಿತ್ತು. ಸೊ ಹಾಗಾಗಿ ಭಾಗ್ಯನಗರ ಅಂದರೆ ಕನ್ನಡದಲ್ಲಿ ಸ್ಪಷ್ಟವಾಗಿ ಈಗ ಬಾಗೇಪಲ್ಲಿ ಅಂತಂದರೆ ಅದು ಒಂಥರ ಅರ್ಧ ಕನ್ನಡ ಅರ್ಧ ತೆಲುಗು ಎರಡು ಮಿಕ್ಸ್ ಆಗಿ ಬಾಗೇಪಲ್ಲಿ ಅದು. ಬಟ್ ಈ ಕಂಪ್ಲೀಟ್ ಆಗಿ ಭಾಗ್ಯನಗರ ಅಂತಂದರೆ ಅದು ಕನ್ನಡದೇ ಹೆಸರು. ಸೊ ಅದಕ್ಕೆ ಸಂಬಂಧಪಟ್ಟಂಥ ಚರ್ಚೆ ಬಂದಂಥ ಸಂದರ್ಭದಲ್ಲಿ ಕೂಡ ಈಗ ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಸಿಕ್ಕಿದೆ. ಆಮೇಲೆ ಈಗ ಆಲ್ರೆಡಿ ನೋಡಿ, ಸರ್ಕಾರ ಬಂದಂಥ ನಂತರದಲ್ಲಿ ಒಂದಷ್ಟು ವಿಚಾರ ಅಂತಂದರೆ ಈ ಮಾಲ್ಗಳಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಈ ಬೋರ್ಡಿಂಗ್ ಹಾಕುವಂಥ ವಿಚಾರದಲ್ಲಿ ಕೂಡ ಒಂದಷ್ಟು ಬದಲಾವಣೆ ತರುವಂಥ ಕೆಲಸ ಆಗಿತ್ತು. ಯಾಕಂತಂದರೆ ಪ್ರಿಯಾರಿಟಿ ಏನಿದ್ರು ಮೊದಲು ಕನ್ನಡಿಗೆ ಕೊಡಬೇಕು, ಕನ್ನಡಕ್ಕೆ ಕೊಡಬೇಕು ಅಂತೇಳಿ ಆ ವಿಚಾರವಾಗಿಯೂ ಕೂಡ ಈಗ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡ ಇದ್ದರೆ ಫಾರ್ಟಿ ಪರ್ಸೆಂಟ್ ಇಂಗ್ಲೀಷ್ ಇರಬೇಕು, ಆ ಥರದ ಒಂದಷ್ಟು ಚೇಂಜಸ್ಸು. ಆಮೇಲೆ ಈ ಹಿಂದೆ ರಾಮನಗರದ ವಿಚಾರದಲ್ಲೂ ಕೂಡ ಆ ಥರದ ಬದಲಾವಣೆ ಮಾಡುವಂಥ ಕೆಲಸ ಆಗಿತ್ತು. ಈಗ ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಬಾಗೇಪಲ್ಲಿ ಎರಡೂ ಕೂಡ ಆ್ಯಡ್ ಆನ್ ಆಗಿದೆ.
ವಿವೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಡೆಸ್ಕ್ ಇಂದ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ವಿವೇಕ್, ಒಂದ್ ಕಡೆ ಇವತ್ತು ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಅದರ ಜೊತೆಗೆ ಬಾಗೇಪಲ್ಲಿ ಈ ಎರಡು ಮರುನಾಮಕರಣ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆ ಸಿಕ್ಕಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಏನಿದೆ ಹೆಚ್ಚಿನ ಡೀಟೇಲ್ಸ್ ವಿವೇಕ್?
ಎಸ್ ಪ್ರಭು, ಇಂದು ನಡೆದಂಥ ವಿಶೇಷ ಕ್ಯಾಬಿನೆಟ್ನಲ್ಲಿ ಒಂದು ಎರಡು ಪ್ರಮುಖ ನಿರ್ಧಾರಗಳನ್ನು ಕೈಗೊಂಡಿದೆ ಸರ್ಕಾರ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಅಂತ ಕರೆಸ್ಕೊಳ್ಳುವಂಥ ಏನು ಭಾಗಗಳಿತ್ತು, ಈ ಎಲ್ಲದಕ್ಕೂ ಕೂಡ ಈಗ ಬೆಂಗಳೂರು ಉತ್ತರ ಅಂತ ನಾಮಕರಣ ಮಾಡಲಾಗಿದೆ. ಬೆಂಗಳೂರು ಉತ್ತರ ಅಂದರೆ ಬೆಂಗಳೂರು ನಾರ್ತ್ ಅಂತ ಈಗಾಗಲೇ ನಾಮಕರಣ ಮಾಡಲಾಗಿದೆ. ಅಂದರೆ ಹೊಸದಾಗಿ ಒಂದಿಷ್ಟು ಪ್ರಾಪರ್ಟಿ ಬೆಲೆಗಳು ಕೂಡ ಹೆಚ್ಚು ಆಗುವಂಥ ಸಾಧ್ಯತೆಗಳಿದೆ. ಬೆಂಗಳೂರು ಗ್ರಾಮಾಂತರಗಿಂತ ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ ಅಂದರೆ ಒಂದಿಷ್ಟು ಹೆಚ್ಚು ಬೆಲೆ ಆಗುವಂಥ ಸಾಧ್ಯತೆಗಳಿದೆ. ಇದನ್ನು ಹೊರತುಪಡಿಸಿ ಇನ್ನು ಬಾಗೇಪಲ್ಲಿ ಅನ್ನೋ ಒಂದು ಹೆಸರನ್ನ ಕೂಡ ಬದಲಾವಣೆ ಆಗಿದೆ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಪ್ರಸ್ತಾವನೆ ಕೂಡ ಆಗಿತ್ತು ಈ ಹೆಸರು ಬದಲಾವಣೆ ಆಗಬೇಕು ಅಂತ. ಬಾಗೇಪಲ್ಲಿ ಅನ್ನೋ ಒಂದು ಮೂಲ ಹೆಸರು, ಅದು ಆಂಧ್ರ ಪ್ರದೇಶದ ಹೆಸರು ಕೂಡ ಆಗಿರ್ತಕ್ಕಂಥದ್ದು. ಮತ್ತು ಇದು ಈಗಾಗಲೇ ಆಂಧ್ರದ ಬಾರ್ಡರ್ನಲ್ಲಿರ್ತಕ್ಕಂಥ ಕೋಲಾರ ಭಾಗದಲ್ಲಿರ್ತಕ್ಕಂಥವ್ರಿಗೆ ಬಾಗೇಪಲ್ಲಿ ಅನ್ನೋ ಒಂದು ಹೆಸರನ್ನು ಕೂಡ ಕರಿತಿದ್ರು. ಇದು ಒಂದು ರೀತಿಯಾಗಿ ಒಂದಿಷ್ಟು ಜನಕ್ಕೆ ಕೂಡ ಅಸಮಾಧಾನವನ್ನು ಹೊರ ಹಾಕ್ತಿದ್ರು, ಸಾಕಷ್ಟು ಬಾರಿ ಅವರ ಅಸಮಾಧಾನವನ್ನು ಹೊರ ಹಾಕ್ತಿದ್ರು. ಯಾಕಂದರೆ ಇದು ಆಂಧ್ರ ಭಾಗದ ಹೆಸರಾಗಿದೆ, ಇದು ನಮ್ಮ ರಾಜ್ಯಕ್ಕೆ ಸೇರುವಂಥ ಹೆಸರಲ್ಲ ಅಂತ. ಹಾಗಾಗಿ ಅದು ಭಾಗ್ಯನಗರ ಅಂತ ಆ ಹೆಸರನ್ನ ಮರುನಾಮಕರಣ ಮಾಡಿದ್ರೆ, ಇವ ಇನ್ನೊಂದು ಬೆಂಗಳೂರು ಉತ್ತರ ಅಂತ ಕೂಡ ಎರಡು ನಾಮಕರಣಗಳನ್ನು ಮಾಡಿದ್ದಾರೆ. ಈ ಹಿಂದೆ ಕೂಡ ನಾವು ಗಮನಿಸ್ತಾ ಹೋದರೆ ರಾಮನಗರ ಜಿಲ್ಲೆಯನ್ನು ಕೂಡ ಅಷ್ಟೇ ಬೆಂಗಳೂರು ದಕ್ಷಿಣ ಅಂತ ಮರುನಾಮಕರಣ ಮಾಡಿದ್ರು. ಈ ರೀತಿಯಾಗಿ ಪ್ರಮುಖ ಒಂದಿಷ್ಟು ನಿರ್ಧಾರಗಳನ್ನು ಸರ್ಕಾರ ಕೈಗೊಳ್ತಾ ಇದ್ರೆ, ಇನ್ನು ಮತ್ತೆ ವಿರೋಧ ಪಕ್ಷದವರು ಕೂಡ ಈ ರಾಮನಗರನ ಮರುನಾಮಕರಣ ಮಾಡಿದಂಥ ಸಂದರ್ಭದಲ್ಲಿ ಒಂದಿಷ್ಟು ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಅಂದರೆ ರಾಮ ಅಂತ ಅದರಲ್ಲಿ ಹೆಸರಿದೆ, ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಅವರು ಇದನ್ನ ವಿರೋಧ ವ್ಯಕ್ತಪಡಿಸಿ ಮರುನಾಮಕರಣ ಮಾಡ್ತಿದ್ದಾರೆ ಅಂತೆ. ಮತ್ತು ಈಗಾದಂಥ ಸಂದರ್ಭದಲ್ಲಿ ಇದನ್ನ ಯಾವ ರೀತಿಯಾಗಿ ವಿರೋಧ ಮಾಡ್ತಾರೆ ವಿರೋಧ ಪಕ್ಷಗಳು ಅಂತ ಕೂಡ ಕಾದ್ ನೋಡಬೇಕಾಗಿದೆ ಪ್ರಭು.
Okay, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೂಪರ್ ಫಾಸ್ಟ್ನ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಇರ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಪುನರುಚ್ಚರಿಸಿದ್ದಾರೆ. ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಮಾತನಾಡಿದ ಸಿಎಂ, ಬಿಜೆಪಿ ನಾಯಕರು ಸುಮ್ಮನೆ ಹಗಲುಗನಸು ಕಾಣ್ತಾ ಇದ್ದಾರೆ. ಬಿಜೆಪಿಯವರು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ, ಜನರನ್ನ ತಪ್ಪು ದಾರಿಗೆ ಎಳಿತಾ ಇದ್ದಾರೆ, ಬರೀ ಸುಳ್ಳು ಹೇಳಿಕೊಂಡು ಬಿಜೆಪಿಯವರು ಓಡಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಬಂಡೆ ರೀತಿ ಐದು ವರ್ಷಗಳ ಕಾಲ ಇರುತ್ತೆ, ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಇರ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಪುನರುಚ್ಚರಿಸಿದ್ದಾರೆ.
ಇವರು ನಂಬೋದೇ ಇಲ್ಲ. ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋದು. ಅವರು ಸತ್ಯ ಯಾವತ್ತೂ ನಂಬಲ್ಲ, ನೀನು ನಂಬಲ್ಲ. ಅದರಿಂದ ಸಿ ಬಿಜೆಪಿ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಮರು, ಬರೀ ಸುಳ್ಳು ಹೇಳೋದು ಅವರು, ಸತ್ಯ ಹೇಳೋದು ಗೊತ್ತೇ ಇಲ್ಲ ಅವರಿಗೆ. ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬರ್ಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು ಹಗಲ್ ಕನಸು ಕಾಣ್ತಾ ಇದ್ದಾರೆ ಪಾಪ. ಬಿಜೆಪಿಯವರು ಹಗಲ್ ಕನಸು ಕಾಣ್ತಾ ಇದ್ದಾರೆ. ಬಿಜೆಪಿಯವರು ನಂಬೋದೇ ಇಲ್ಲ. ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋದು, ಅವರು ಸತ್ಯ ಯಾವತ್ತೂ ನಂಬಲ್ಲ.
ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಎಂ ಕುರ್ಚಿ ಬದಲಾವಣೆ ವಿಚಾರಕ್ಕೆ ಬ್ರೇಕ್ ಬಿದ್ದಿದೆ. ಮುಖ್ಯಮಂತ್ರಿ ಬದಲಾವಣೆ ಇಲ್ಲವೇ ಇಲ್ಲ, ನಾನೇ ಐದು ವರ್ಷವೂ ಸಿಎಂ ಎನ್ನುವ ಮೂಲಕ ಗೊಂದಲಗಳಿಗೆ ಸಿಎಂ ಸಿದ್ದರಾಮಯ್ಯ ತೆರೆ ಎಳೆದಿದ್ದಾರೆ. ಇನ್ನು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ರಾಜ್ಯ ಪ್ರವಾಸ ಕೈಗೊಂಡ ವೇಳೆಯೇ ಸಿದ್ದರಾಮಯ್ಯಗೆ ಫುಲ್ ಕ್ಲಾರಿಟಿ ಸಿಕ್ಕಂತೆ ಕಾಣಿಸ್ತಾ ಇದೆ. ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಅವರು ಗೊಂದಲಕ್ಕೆ ತೆರೆ ಎಳಿತಾ ಇದ್ದಂತೆ D C M D K Shivakumar I have no other option ಎನ್ನುತ್ತಾ ಸೈಲೆಂಟ್ ಆದಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ನಾನು ಸಪೋರ್ಟ್ ಮಾಡಲೇಬೇಕು, ಮಾಡ್ತೀನಿ. ನಾನು ಸಿಎಂ ಬೆನ್ನಿಗೆ ನಿಂತು ಸಹಕಾರ ಕೊಡ್ತೇನೆ. ಲಕ್ಷಾಂತರ ಕಾರ್ಯಕರ್ತರು ಪಕ್ಷವನ್ನು ಬೆಂಬಲಿಸಿದ್ದಾರೆ. ಹೀಗಾಗಿ ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
Option I have. I have to stand by him, I support him, and uh, I don't have any objection to it. Whatever the party high command tells and whatever he desires, it will be fulfilled.
It means the currently party is not backing you, sir, right now, because you have your, your supporters said you have sacrificed so much for the party. You have brought the party to power in the state and fully contributed.
I don't, I don't, I don't want, I don't want to discuss anything. All lakhs of workers have supported this party. It is not only D K Shivakumar. What option I have? I have to stand by him.
ಇನ್ನು ಸಿಎಂ ಸಿದ್ದರಾಮಯ್ಯ ಪರ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತೆ ಬ್ಯಾಟ್ ಬೀಸಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾರೆ. ಹೀಗಾಗಿ ಬೇರೆ ಯಾರು ಕೂಡ ಅಪಸ್ವರ ಎತ್ತಬಾರದು, ನನ್ನ ಸಿಎಂ ಮಾಡಿ ಅಂತ ಯಾರು ಹೇಳಬೇಕಾಗಿಲ್ಲ ಅಂತ ಸಿಎಂ ಪರ ಡಿಕೆ ಶಿವಕುಮಾರ್ ಬ್ಯಾಟ್ ಬೀಸಿದ್ದಾರೆ.
ಫೈಲ್ಸ್ ರೆಡಿ ಇರಲಿಲ್ಲ, ಆದ್ದರಿಂದ ಇವತ್ತು ಈಗ ಮಾಡ್ತೀವಿ. ಏನಿಲ್ಲ, ನಾವು ಏನೇನು ಕೆಲವು ನಮಗೆ ಮೇಯ್ನು ಚಿಕ್ಕಬಳ್ಳಾಪುರ, ಕೋಲಾರ ಅದಕ್ಕೆಲ್ಲ ಈಗಾಗಲೇ ನಾವು
ಇನ್ನು ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸ್ತಾ ತಮ್ಮ ಆಪ್ತರಿಗೆ ಡಿಕೆ ಶಿವಕುಮಾರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಕ್ಷದ ಶಿಸ್ತು ಯಾರು ಉಲ್ಲಂಘನೆ ಮಾಡಬಾರದು, ಯಾರೇ ಉಲ್ಲಂಘಿಸಿದ್ರೂ ನೋಟಿಸ್ ಕೊಡ್ತೀನಿ ಅಂತ ವಾರ್ನ್ ಮಾಡಿದ್ದಾರೆ. ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಜಾರಿ ಮಾಡಿರುವ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಇಕ್ಬಾಲ್ ಹುಸೇನ್ಗೂ ನೋಟಿಸ್ ಕೊಡ್ತೀನಿ, ಬೇರೆಯವರಿಗೂ ನೋಟಿಸ್ ಕೊಡಬೇಕಾಗತ್ತೆ. ಪಕ್ಷದ ಶಿಸ್ತು ಯಾರು ಉಲ್ಲಂಘನೆ ಮಾಡಬಾರದು, ಪಕ್ಷದಲ್ಲಿ ಶಿಸ್ತು ಮುಖ್ಯ. ನಾನು ಯಾರಿಗೂ ನನ್ನ ಹೆಸರು ಹೇಳಿ ಸಿಎಂ ಮಾಡಿ ಅಂತ ಹೇಳಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ ಬೇರೆ ಯಾರು ಅಪಸ್ವರ ಎತ್ತಬಾರದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕೆಲವು ಫೈಲ್ಸ್ ರೆಡಿ ಇರಲಿಲ್ಲ, ಆದ್ದರಿಂದ ಇವತ್ತು ಈಗ ಮಾಡ್ತೀವಿ.
ಏನೇನು ನಿರೀಕ್ಷೆ ಮಾಡ್ಬೋದು ಆ ಭಾಗದ ಜನರು?
ಏನಿಲ್ಲ, ನಾವು ಏನೇನು ಕೆಲವು ಈಗ ಮೇಯ್ನು ಚಿಕ್ಕಬಳ್ಳಾಪುರ, ಕೋಲಾರ ಅದಕ್ಕೆಲ್ಲ ಈಗಾಗಲೇ ನಾವು ನೀರಿಂದ ಕುಡಿಯೋ ನೀರಿಗಾಗಲೇ ಸಿದ್ಧತೆ ಮಾಡ್ತಾ ಇದ್ದೀವಿ. ಆಮೇಲೆ ಕೆಲವು ಸ್ಮಾಲ್ ಸ್ಮಾಲ್.
ಚಿಕ್ಕಬಳ್ಳಾಪುರದಲ್ಲಿ ಸಚಿವ ಸಂಪುಟ ಸಭೆಗೆ ತೆರಳುವಾಗ ದೇವನಹಳ್ಳಿಯಲ್ಲಿ ಡಿಸಿಎಂ ಡಿಕೆಶಿಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ಈ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಜೈಕಾರ ಹಾಕಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರ ಉತ್ಸಾಹ ಕಂಡು ಡಿಸಿಎಂ ಡಿಕೆ ಶಿವಕುಮಾರ್ ನಗೆ ಬೀರಿ ಚಿಕ್ಕಬಳ್ಳಾಪುರದ ಸಚಿವ ಸಂಪುಟ ಸಭೆಗೆ ತೆರಳಿದ್ದಾರೆ. ಕಾಂಗ್ರೆಸ್ ಶಾಸಕರ ಅಸಮಾಧಾನವನ್ನ ಶಮನಗೊಳಿಸಲು ಸುರ್ಜೇವಾಲಾ ಇವತ್ತು ಕೂಡ ಮ್ಯಾರಥಾನ್ ಮೀಟಿಂಗ್ ನಡೆಸಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಎರಡು ದಿನಗಳಿಂದ ಇಪ್ಪತ್ತೆಂಟು ಶಾಸಕರ ಜೊತೆ ಸಭೆ ನಡೆಸಿದ್ದು, ಹದಿನಾಲ್ಕು ಶಾಸಕರ ಜೊತೆ ಸುರ್ಜೇವಾಲಾ ಒನ್ ಟು ಒನ್ ಚರ್ಚೆ ನಡೆಸಿದ್ದಾರೆ. ಮಂಡ್ಯ ಶಾಸಕ ಗಣಿಗ ರವಿ, ಮದ್ದೂರು ಶಾಸಕ ಉದಯಗೌಡ, ಮಡಿಕೇರಿ ಶಾಸಕ ಮಂತರ್ಗೌಡ ಹಾಗೂ ಶಾಸಕ ಪೊನ್ನಣ್ಣ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ದರ್ಶನ್ ಧ್ರುವನಾರಾಯಣ್, ಮೂಡಿಗೆರೆಯ ನಯನಾ ಮೋಟಮ್ಮ, ಶಾಸಕ ನರೇಂದ್ರ ಸ್ವಾಮಿ, ತರೀಕೆರೆ ಶ್ರೀನಿವಾಸ್ ಸೇರಿದಂತೆ ಹದಿನಾಲ್ಕು ಶಾಸಕರ ಜೊತೆ ಸುರ್ಜೇವಾಲಾ ಒನ್ ಟು ಒನ್ ಮಾತುಕತೆ ನಡೆಸಿದ್ದಾರೆ. ಪಾಕ್ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅಧ್ಯಕ್ಷತೆ ವಹಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ರಣದೀಪ್ ಸುರ್ಜೇವಾಲಾ ವಾಗ್ದಾಳಿ ನಡೆಸಿದ್ದಾರೆ. ಪಾಕಿಸ್ತಾನ ವಿಶ್ವಸಂಸ್ಥೆಯ ಉಗ್ರ ವಿರೋಧಿ ಸಮಿತಿ ಮುನ್ನಡೆಸ್ತಾ ಇದೆ. ಪಾಕ್ ಉಗ್ರರನ್ನ ರಕ್ಷಿಸುವ ದೇಶ, ಅಂತಹ ದೇಶಕ್ಕೆ ಅವಕಾಶ ಸಿಕ್ಕಿದೆ. ಪಾಕಿಸ್ತಾನಕ್ಕೆ ಅವಕಾಶ ತಪ್ಪಿಸುವಲ್ಲಿ ಪ್ರಧಾನಿ ಮೋದಿ ಎಡವಿದ್ದಾರೆ. ಹಲವು ದೇಶಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಪ್ರವಾಸ ಮಾಡಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಹಲವು ದೇಶಗಳಿಗೆ ಮೋದಿ ಪ್ರವಾಸ ಕೈಗೊಂಡಿದ್ದಾರೆ. ವಿದೇಶ ಪ್ರವಾಸಕ್ಕೆ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಎಲ್ಲಾ ದೇಶಗಳ ರಾಜಧಾನಿಗಳಿಗೆ ಪ್ರಧಾನಿ ಮೋದಿ ಭೇಟಿ ಕೊಟ್ಟಿದ್ದಾರೆ. ಇಷ್ಟಿದ್ರೂ ಕೂಡ ಪ್ರಧಾನಿ ಮೋದಿ ಯಾವ ದೇಶಗಳ ಸಹಕಾರ ಗಿಟ್ಟಿಸಿದ್ದಾರೆ? ಉಗ್ರರನ್ನ ಬೆಂಬಲಿಸುವ ಪಾಕಿಸ್ತಾನಕ್ಕೆ ಅವಕಾಶ ಸಿಕ್ಕಿದ್ದು ಹೇಗೆ? ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಅಧ್ಯಕ್ಷತೆ ವಹಿಸುವ ಅವಕಾಶ ಹೇಗೆ ಸಿಕ್ತು? ಇದನ್ನ ಮೋದಿ, ವಿದೇಶಾಂಗ ಸಚಿವ ಜೈಶಂಕರ್ ಯಾಕೆ ತಪ್ಪಿಸಲಿಲ್ಲ ಅಂತ ಕೇಂದ್ರ ಸರ್ಕಾರದ ವಿರುದ್ಧ ರಣದೀಪ್ ಸಿಂಗ್ ಸುರ್ಜೇವಾಲಾ ಕಿಡಿಕಾರಿದ್ದಾರೆ. ನಿನ್ನೆ ಲಾಟರಿ ಸಿಎಂ ಎಂದಿದ್ದ ಶಾಸಕ ಬಿಆರ್ ಪಾಟೀಲ್ ಇವತ್ತು ಉಲ್ಟಾ ಹೊಡೆದಿದ್ದಾರೆ. ಸಿದ್ದರಾಮಯ್ಯ ಮಾಸ್ ಲೀಡರ್, ನನ್ನ ಮತ್ತು ಅವರ ಸಂಬಂಧ ಹಾಳು ಮಾಡಲು ಉದ್ದೇಶಪೂರ್ವಕವಾಗಿ ಯತ್ನ ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಲಾಟರಿ ಸಿಎಂ ಹೇಳಿಕೆಯ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಲ್ಲ ಎಂದಾಗ ಭೇಟಿ ಮಾಡೋಣ ಅಂತ ಹೇಳಿದ್ದೆ ಅಂತ ತಿಳಿಸಿದ್ರು. ನನ್ನ ಹೇಳಿಕೆಯನ್ನ ತಿರುಚಲಾಗಿದ್ದು, ಸಿದ್ದರಾಮಯ್ಯನವರನ್ನ ನಾವು ಸಿಎಂ ಮಾಡಿಲ್ಲ, ಸಿದ್ದರಾಮಯ್ಯಗೆ ಸಾಥ್ ಕೊಟ್ಟು ನಾನು ಜೆಡಿಎಸ್ ತೊರೆದು ತೊರೆದೆ ಅಂತ ಹೇಳಿದ್ರು. ನನ್ನ ಮತ್ತು ಸಿದ್ದರಾಮಯ್ಯನವರ ಸಂಬಂಧ ಉದ್ದೇಶಪೂರ್ವಕವಾಗಿ ಹಾಳು ಮಾಡಲು ವಿಡಿಯೋ ಬಿಡುಗಡೆ ಮಾಡಿ ತೇಜೋವಧೆ ಮಾಡಲಾಗ್ತಾ ಇದೆ ಅಂತ ಬೇಸರ ಹೊರಹಾಕಿದ್ದಾರೆ.
ಎಲೆಕ್ಟ್ರಾನಿಕ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೇಳಿಕೆಯನ್ನು ತಿರುಚಿ ನನ್ನ ತೇಜೋವಧೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು ಇದು ಸರಿಯಲ್ಲ. ಯಾರೋ ನನ್ನ ಆತ್ಮೀಯ ಸ್ನೇಹಿತರಿಗೆ ಮಾತನಾಡುವಾಗ ಸಿದ್ದರಾಮಯ್ಯನವರ ವಿಷಯ ಪ್ರಸ್ತಾಪ ಆದಾಗ ನಾನು ಕೆಲವು ಅವ್ರ ಬಗ್ಗೆ ಮಾತಾಡಿದ್ದೇನೆ. ಅವರು ಲಕ್ಕಿ ಲಾಟ್ರಿ ಇತ್ತು, ಸಿ ಎಮ್ ಆದರು ಅಂತ ಹೇಳಿದೆ. ನಾನು ಸೋನಿಯಾ ಗಾಂಧಿಯನ್ನು ಭೇಟಿ ಮಾಡಿಸಿದ್ದೇನೆ ಅಂತ ಹೇಳಿರೋದು ಸಂಪೂರ್ಣ ತಪ್ಪು. ಸೋನಿಯಾ ಗಾಂಧಿಗೆ ಭೇಟಿ ಮಾಡುವಾಗ ನನ್ನ ಜೊತೆಗೆ ಹೋಗಿದ್ದೆ. ಅವರು ಸೋನಿಯಾ ಗಾಂಧಿಗೆ ಭೇಟಿ ಈ ಸಲ ಬೇಡ ಅಂತ ಹೇಳ್ತಾಯಿದ್ರು. ನಾನೇ ಒತ್ತಾಯ ಮಾಡಿ ಸೋನಿಯಾ ಗಾಂಧಿನ ಭೇಟಿ ಮಾಡಿಸೋಕ್ಕೆ ಹೇಳಿದಾಗ ಹೋದರು ಅವರು. ಅವರೊಬ್ಬ ಮಾಸ್ ಲೀಡರು, ಅವರಿಗೆ ಮುಖ್ಯಮಂತ್ರಿ ಮಾಡುವಂಥ ಶಕ್ತಿ ನನಗಿಲ್ಲ. ಅವರು ಮತ್ತು ನನ್ನ ಆತ್ಮೀಯ ಸಂಬಂಧವನ್ನು ಹಾಳು ಮಾಡೋದಕ್ಕೆ ಕೆಲವರು ಉದ್ದೇಶಪೂರ್ವಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ಒಂಬತ್ತು ಜನ ಶಾಸಕರು ನಾವು ಜೆ ಡಿ ಎಸ್ ಬಿಟ್ಟು ಅವ್ರ ನಾಯಕತ್ವದಲ್ಲಿ ಕಾಂಗ್ರೆಸ್ ಸೇರಿದ್ದೀವಿ.
ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ. ಜಿಮ್ನಲ್ಲೂ ಬಲಿ, ಆಟದ ಮೈದಾನದಲ್ಲೂ ಅಟ್ಟಹಾಸ, ಆಟೋ ಓಡಿಸುವಾಗ್ಲೂ ಮರಣ ಕೇಕೆ. ಮಾಂಸಾಹಾರದಿಂದ ಹೃದಯಕ್ಕೆ ಕಾದಿದೆಯಾ? ಹೃದಯಕ್ಕೆ ಏನಾಯಿತು? ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
ಗೋಲ್ಡನ್ ಸ್ಟಾರ್ ಆಗೋದಕ್ಕೂ ಮುನ್ನ ಗಣೇಶ್ ಲೈಫ್ ಹೇಗಿತ್ತು? ಕಾಮಿಡಿ ಟೈಮ್ ಶೋನಿಂದ ಕನ್ನಡದ ಕಂದನಾಗಿ ಬೆಳೆದಿದ್ದೇನು ತ್ರೀ ಏಳು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier.
Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Break ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಲಾಟರಿ ಸಿಎಂ ಸಿದ್ದರಾಮಯ್ಯನವರೇ, ನಿಮ್ಮ ಪಕ್ಷದ ಶಾಸಕರೇ ಸರ್ಕಾರಕ್ಕೆ ಚೀಥು ಅಂತ ಉಗೀತಾ ಇದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಏಜೆಂಟ್ ಸುರ್ಜೇವಾಲಾಗೆ ಸೂಟ್ಕೇಸ್ ನೀಡಿ ಸುಮ್ಮನಿರಿಸಬಹುದು, ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ಕೊಟ್ಟು ಬುಟ್ಟಿಗೆ ಹಾಕೊಳ್ಬಹುದು, ಶಾಸಕರಿಗೆ ಹೆದರಿಸಿ ಬೆದರಿಸಿ ಅವರು ಬಾಯಿ ಕೂಡ ಮುಚ್ಚಿಸಬಹುದು. ಆದ್ರೆ ಜನಸಾಮಾನ್ಯರ ಬಾಯಿ ಹೇಗ್ ಮುಚ್ಚಿಸ್ತೀರಿ? ಇನ್ನಾದ್ರೂ ಈ ಬಂಡವಾಳ ಸಾಕು ಮಾಡಿ ರಾಜೀನಾಮೆ ನೀಡಿ, ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ನಾಟಕಕ್ಕೆ ತೆರೆ ಎಳೀರಿ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ. ರಾಜ್ಯದಲ್ಲಿ ನಡೀತಾ ಇರುವ ಜಾತಿ ಗಣತಿಯಲ್ಲಿ ವ್ಯಾಪಕ ಅಕ್ರಮಗಳು ನಡೀತಾ ಇವೆ ಎಂಬ ಆರೋಪ ಕೇಳಿಬರ್ತಾ ಇದೆ. ಜಾತಿ ಗಣತಿ ಸರ್ವೆಯಲ್ಲಿ ಕಳ್ಳಾಟ ನಡೀತಾ ಇದ್ದು, ಈ ಬಾರಿಯ ಸಮೀಕ್ಷೆಯಾದರೂ ವೈಜ್ಞಾನಿಕವಾಗಿ ಆಗ್ತಾ ಇದೆಯಾ ಇಲ್ವಾ ಅನ್ನುವಂಥ ಪ್ರಶ್ನೆ ಹುಟ್ಟು ಹಾಕಿದೆ. ಅಧಿಕಾರಿಗಳು ಸರಿಯಾಗಿ ಮಾಹಿತಿ ಕಲೆ ಹಾಕದೆ ಸಮೀಕ್ಷೆ ಪೂರ್ಣಗೊಳಿಸಿರೋದಾಗಿ ಮನೆ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸ್ಕೊಂಡು ಬರ್ತಿರೋದಾಗಿ ದೂರುಗಳು ಕೂಡ ಕೇಳಿಬರ್ತಾ ಇದೆ.
ಅವರು ಹೆಂಗ್ ಅಂಟಿಸ್ತೀರಾ ನೀವು?
ಕೇಳ್ದಿರ ಸುಮ್ ಸುಮ್ನೆ ಹೆಂಗ್ ಅಂಟಿಸ್ತೀರಾ ಮೇಡಮ್ ನೀವು? ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ತಿಂತಾ ಇದ್ದೀರಾ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿದೆ ಮೇಡಮ್? ನೀವು ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮಗೆ ಗೊತ್ತಿಲ್ಲ. I D card ತೋರಿಸಿ ಮೇಡಮ್.
ಹೇಳಿ ಹೇಳಿ ಹೇಳಿ.
ಇಲ್ಲಿ ಕೇಳಿಲ್ಲ ಮೇಡಮ್, ಇಲ್ಲಿ ಕೇಳಿಲ್ಲ.
ಇಲ್ಲಿ ಎಲ್ಲ.
ಒಳ ಮೀಸಲಾತಿ ಸಂಬಂಧ ಸರ್ಕಾರದಿಂದ ಸಮೀಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ನಡೀತಾ ಇರುವ ಸಮೀಕ್ಷೆ ಬೋಗಸ್ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸರ್ಕಾರದ ವಿರುದ್ಧ ಬಿಜೆಪಿ ಕಿಡಿಕಾರಿದೆ. ಬೋಗಸ್ ಸಮೀಕ್ಷೆ ಎಂಬುದಕ್ಕೆ ಮೇಲಿಂದ ಮೇಲೆ ಸಾಕ್ಷ್ಯ ಲಭ್ಯ ಆಗ್ತಾ ಇದೆ. ಬಿಬಿಎಂಪಿ ಕಂದಾಯ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿಲ್ಲ, ಮನೆಗೆ ಭೇಟಿ ನೀಡಿ ಮನೆಯವರಿಂದ ಮಾಹಿತಿ ಪಡಿತಾ ಇಲ್ಲ, ಕೇವಲ ಮನೆಯ ಗೋಡೆಗಳಿಗೆ ಸ್ಟಿಕ್ಕರ್ ಅಂಟಿಸಿ ಬರ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯರೇ ಯಾವ ಪುರುಷಾರ್ಥಕ್ಕಾಗಿ ಸಮೀಕ್ಷೆ ಮಾಡ್ತಿರೋದು ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ವಾಗ್ದಾಳಿ ನಡೆಸಿದೆ. ರಾಜ್ಯ ಸರ್ಕಾರದ ಜಾತಿಗಣತಿ ಕುರಿತು ಜೆಡಿಎಸ್ ಘಟಕ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದೆ. ಇದು ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಡೋಂಗಿ ಸಮೀಕ್ಷೆ, ಪರಿಶಿಷ್ಟರ ಉದ್ಧಾರ ಮಾಡ್ತೀವಿ ಅಂತ ಸಿಎಂ ಡಿಸಿಎಂ ಬೊಗಳೆ ಬಿಡ್ತಾ ಇದ್ದಾರೆ. ಮನೆ ಮಾಲೀಕರು ವಾಸವಿರುವವರ ಬಳಿ ಮಾಹಿತಿಯನ್ನ ಪಡೆಯದೆ ಕದ್ದು ಮುಚ್ಚಿ ಮನೆಗಳಿಗೆ ಚೀಟಿ ಅಂಟಿಸೋದು ಯಾವ ಮಾದರಿಯ ಸಮೀಕ್ಷೆ? ಲಂಚಗುಳಿತನ, ಭ್ರಷ್ಟಾಚಾರ, ಅಧಿಕಾರ ದಾಹ, ಕುರ್ಚಿ ಕಿತ್ತಾಟದಲ್ಲಿ ಸಿಎಂ ಹಾಗೂ ಡಿಸಿಎಂ ಮಗ್ನರಾಗಿದ್ದಾರೆ. ನಿಮ್ಮ ರಾಜಕೀಯ ಮೇಲಾಟಗಳಿಗಾಗಿ ಹಣ ಪೋಲು ಮಾಡಬೇಡಿ, ಕನ್ನಡಿಗರ ತೆರಿಗೆ ಹಣವನ್ನು ಪೋಲು ಮಾಡಬೇಡಿ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಿಡಿಕಾರಿದೆ.
ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ವಯಸ್ಕರಲ್ಲೇ ಹಾರ್ಟ್ ಅಟ್ಯಾಕ್ ಸಂಭವಿಸ್ತಾ ಇದೆ. ಇದರ ಬೆನ್ನಲ್ಲೇ ಐಸಿಎಂಆರ್ ಮತ್ತು ಏಮ್ಸ್ ಸಂಸ್ಥೆಗಳು ಜಂಟಿ ಸಂಶೋಧನೆ ನಡೆಸಿದ್ದು ಮಹತ್ವದ ಅಂಶ ಬಯಲಾಗಿದೆ. ಕೋವಿಡ್ ವ್ಯಾಕ್ಸಿನ್ಗೂ ಹೃದಯಾಘಾತಕ್ಕೂ ಯಾವುದೇ ಸಂಬಂಧ ಇಲ್ಲ. ಜೀವನ ಶೈಲಿಯಿಂದಲೇ ವಯಸ್ಕರಲ್ಲಿ ಹೃದಯಾಘಾತ ಸಂಭವಿಸ್ತಾ ಇದೆ. ಮೊದಲೇ ವ್ಯಕ್ತಿಗಳಲ್ಲಿದ್ದ ಆರೋಗ್ಯ ಸಮಸ್ಯೆಗಳಿಂದಾಗಿ ಸಾವುಗಳಾಗ್ತಾ ಇದೆ. ಇನ್ನು ಕೋವಿಡ್ ಲಸಿಕೆಯಿಂದಲೇ ಹೃದಯಾಘಾತ ಸಂಭವಿಸೋದಿಲ್ಲ. ಊಹಾಪೋಹದ ಹೇಳಿಕೆ ಲಸಿಕೆಗಳ ಮೇಲಿನ ವಿಶ್ವಾಸಕ್ಕೆ ಧಕ್ಕೆ ತರುತ್ತೆ. ಲಕ್ಷಾಂತರ ಜೀವಗಳನ್ನು ಉಳಿಸುವಲ್ಲಿ ಲಸಿಕೆ ನಿರ್ಣಾಯಕ ಪಾತ್ರ ವಹಿಸಿದೆ. ಆಧಾರರಹಿತ ಆರೋಪಗಳು ಜನರಲ್ಲಿ ಆತಂಕ ಉಂಟು ಮಾಡುತ್ತೆ ಅಂತ ಐಸಿಎಂಆರ್ ಮತ್ತು ಏಮ್ಸ್ ವರದಿಯಿಂದ ತಿಳಿದುಬಂದಿದೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಬಲಿಯಾಗ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಲೇ ಇದೆ. ತಾಂತ್ರಿಕ ಸಮಿತಿ ವರದಿ ವೇಳೆ ಶಾಕಿಂಗ್ ವಿಚಾರ ಬಯಲಾಗ್ತಾ ಇದೆ. ಅನ್ಕಂಟ್ರೋಲ್ಡ್ ಕೊಲೆಸ್ಟ್ರಾಲ್, ಅತಿಯಾದ ಬೊಜ್ಜು, ಮದ್ಯ ಸೇವನೆಯಿಂದ ಹೃದಯಾಘಾತವಾಗ್ತಿದೆ ಅಂತ ಜಯದೇವ ಆಸ್ಪತ್ರೆ ಮುಖ್ಯಸ್ಥ ಕೆಎಸ್ ರವೀಂದ್ರ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಹೃದಯಾಘಾತ ಸಂಬಂಧ ಸ್ಟಡಿಗೆ ಮುಂದಾಗಿರುವ ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ.
ಅಂದರೆ ಕಾರಣ ನಮ್ಮಲ್ಲಿ ಹೊರಗಡೆ ಸ್ವಲ್ಪ ಅವರಿಗೆ ಅಂದರೆ ಅದರ ಆರ್ಥಿಕ ಸಮಸ್ಯೆ ಇರುತ್ತೆ, ಹೊರಗಡೆ ಚೆಕಪ್ ಹೋಗೋಕ್ಕಾಗೋದಿಲ್ಲ. ನಮ್ಮಲ್ಲಿ ಬರ್ತಕ್ಕಂಥವ್ರು eighty to ninety percent below poverty line ಇದ್ದಾರೆ. ಆದರೂ ಬರ್ತಾ ಇದ್ದಾರೆ, ಆದರೂ we are managing. ಸ್ವಲ್ಪ additional hours, extra hours duty ಮಾಡ್ತಾ ಇದ್ದಾರೆ ಡಾಕ್ಟರ್ಗಳು. ಸ್ವಲ್ಪ ಬೇರೆ ಫ್ರೀ ಆಗಿರ್ತಕ್ಕಂಥ ವೈದ್ಯರುಗಳನ್ನು ಸಹ ನಾವು ಇಲ್ಲಿ ಕರೆಸ್ಕೊಂಡು ಯಾವುದೇ ವ್ಯಕ್ತಿನೂ ಸಹ ವಾಪಸ್ ಕಳಿಸ್ತಾ ಇಲ್ಲ, ಅವ್ರು ನೋಡಿ ಕಳಿಸ್ತಾ ಇಲ್ಲ. ಬಹಳಷ್ಟು ಜನ ಬರ್ತಾ ಇದ್ದಾರೆ. ಅಂದರೆ ಕಾರಣ ನಮ್ಮಲ್ಲಿ ಹೊರಗಡೆ ಸ್ವಲ್ಪ ಅವರಿಗೆ ಅಂದರೆ ಅದರ ಆರ್ಥಿಕ ಸಮಸ್ಯೆ ಇರುತ್ತೆ, ಹೊರಗಡೆ ಚೆಕಪ್ ಹೋಗೋಕ್ಕಾಗೋದಿಲ್ಲ. ನಮ್ಮಲ್ಲಿ ಬರ್ತಕ್ಕಂಥವ್ರು eighty to ninety percent below poverty line ಇದ್ದಾರೆ. ಆದರೂ ಬರ್ತಾ ಇದ್ದಾರೆ, ಆದರೂ we are managing. ಸ್ವಲ್ಪ additional hours, extra hours duty.
ರಾಜ್ಯದ ಪ್ರತಿಷ್ಠಿತ ಕ್ಯಾನ್ಸರ್ ಆಸ್ಪತ್ರೆಯಾಗಿರುವ ಎಚ್ಸಿಜಿ ವಿರುದ್ಧ ಅತ್ಯಂತ ಗಂಭೀರವಾದ ಆರೋಪ ಕೇಳಿಬಂದಿದೆ. ಕ್ಲಿನಿಕಲ್ ಟ್ರಯಲ್ ಚಟುವಟಿಕೆಗಳಲ್ಲಿ ಆಸ್ಪತ್ರೆ ಹಗರಣ ರೀತಿಯ ನೀತಿ ಬಾಹಿರ ಕೃತ್ಯಗಳಲ್ಲಿ ತೊಡಗಿದೆ ಅಂತ ನ್ಯಾಯಮೂರ್ತಿ ಕೃಷ್ಣ ಭಟ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಈ ಕುರಿತು ತನಿಖೆ ನಡೆಸುವಂತೆ ರಾಜ್ಯ ಆರೋಗ್ಯ ಇಲಾಖೆಯಿಂದ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ. ಭಾರತದ ಡ್ರಗ್ ಕಂಟ್ರೋಲ್ ಜನರಲ್, ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ, ಎಫ್ಡಿಎ ಭವನ, ನವದೆಹಲಿ ಇವರಿಗೆ ರಾಜ್ಯ ಆರೋಗ್ಯ ಇಲಾಖೆ ಆಯುಕ್ತರು ಪತ್ರ ಬರೆದಿದ್ದಾರೆ. ಆದರೆ ಆಡಳಿತ ಮಂಡಳಿಯಿಂದ ಕೇಸ್ ಮುಚ್ಚಿ ಹಾಕುವ ಪ್ರಯತ್ನ ನಡೆಸ್ತಾ ಇದ್ದು, ಇದಕ್ಕೆ ಬೇಸತ್ತು ನ್ಯಾಯಮೂರ್ತಿ ಕೃಷ್ಣ ಭಟ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಕಂಪನಿಯ ಸಿಇಒ, ವೈದ್ಯಕೀಯ ನಿರ್ದೇಶಕರಿಂದಲೂ ರಾಜೀನಾಮೆ ಕೊಡಲಾಗಿದೆ. ಹಲವು ಎಚ್ಸಿಜಿ ಕ್ಯಾನ್ಸರ್ ಆಸ್ಪತ್ರೆ ವೈದ್ಯರಿಂದಲೂ ಸರಣಿ ರಾಜೀನಾಮೆ ನೀಡಲಾಗ್ತಾ ಇದ್ದು, ಹೀಗಾಗಿ ರಾಜ್ಯ ಆರೋಗ್ಯ ಇಲಾಖೆಯಿಂದ ಕೇಂದ್ರ ಸರ್ಕಾರಕ್ಕೆ ಹಗರಣದ ಬಗ್ಗೆ ತನಿಖೆ ನಡೆಸುವಂತೆ ಪತ್ರದಲ್ಲಿ ಸರ್ಕಾರ ಮನವಿ ಮಾಡಿದೆ.
ಎಚ್ಸಿಜಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣ ಆರೋಪ ಕೇಳಿಬಂದಿದ್ದು, ತಮ್ಮ ವಿರುದ್ಧದ ಆರೋಪವನ್ನ ಎಚ್ಸಿಜಿ ಆಸ್ಪತ್ರೆ ತಳ್ಳಿ ಹಾಕುತ್ತಲೇ ಇದೆ. ನಾವು ಎಲ್ಲಾ ಮಾರ್ಗಸೂಚಿಗಳನ್ನು ಫಾಲೋ ಮಾಡ್ತಾ ಇದ್ದೀವಿ. ಡಿಜಿಸಿಐ, ಐಸಿಎಂಆರ್ನ ನಿಬಂಧನೆಗಳನ್ನು ಅನುಸರಿಸ್ತಾ ಇದ್ದೀವಿ. ನಮ್ಮಲ್ಲಿ ಹಲವು ಮಹತ್ವದ ಪ್ರಯೋಗಗಳನ್ನು ಕೈಗೊಳ್ಳಲಾಗ್ತಾ ಇದೆ. ಎಥಿಕ್ಸ್ ಕಮಿಟಿ ಅನುಸರಿಸುತ್ತಿರುವಂತಹ ಪ್ರಯೋಗಗಳೇ ನಡೀತಾ ಇದೆ. ಎಲ್ಲದರಲ್ಲೂ ಪಾರದರ್ಶಕತೆ, ರೋಗಿಯ ಸುರಕ್ಷತೆ ಬಗ್ಗೆ ಗಮನ ಹರಿಸಿದ್ದೀವಿ ಅಂತ ನಿಯಮ ಬಾಹಿರ ಕ್ಲಿನಿಕಲ್ ಟ್ರಯಲ್ ಆರೋಪದ ಬಗ್ಗೆ ಎಚ್ಸಿಜಿ ಆಸ್ಪತ್ರೆಯಿಂದ ಸ್ಪಷ್ಟನೆ ಸಿಕ್ಕಿದೆ. ಆಸ್ಪತ್ರೆಗೆ ಬಂದ ಕೆಲ ನಿಮಿಷಗಳಲ್ಲೇ ವ್ಯಕ್ತಿಯ ಬ್ರೈನ್ ಡೆಡ್ ಆಗಿರುವ ಘಟನೆ ಹೊಸಕೋಟೆಯ ಸಿಲಿಕಾನ್ ಸಿಟಿ ಆಸ್ಪತ್ರೆಯಲ್ಲಿ ನಡೆದಿದೆ. ಕೋನಪ್ಪ ಬ್ರೈನ್ ಡೆಡ್ ಆದ ವ್ಯಕ್ತಿ ಕೋನಪ್ಪ ಎದೆನೋವು ಅಂತ ನಡ್ಕೊಂಡೇ ಆಸ್ಪತ್ರೆಗೆ ಬಂದಿದ್ದ. ವೈದ್ಯರು ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಆತ ಕುಸಿದು ಬಿದ್ದಿದ್ದ. ಬಳಿಕ ಕೋನಪ್ಪನನ್ನ ಹೆಚ್ಚಿನ ಚಿಕಿತ್ಸೆಗೆ ಮತ್ತೊಂದು ಆಸ್ಪತ್ರೆಗೆ ರವಾನಿಸಲು ಯತ್ನಿಸಲಾಗಿತ್ತು. ಇದೇ ವೇಳೆ ಕಾರ್ಡಿಯಾಕ್ ಅರೆಸ್ಟ್ನಿಂದಾಗಿ ಮೆದುಳು ನಿಷ್ಕ್ರಿಯಗೊಂಡಿದೆ. ಇನ್ನು ಬೆಳಿಗ್ಗೆಯಿಂದಲೂ ಕೋನಪ್ಪ ಲವಲವಿಕೆಯಿಂದಲೇ ಇದ್ರು. ಆದ್ರೀಗ ಬ್ರೈನ್ ಡೆಡ್ ಆಗಿದ್ದನ್ನ ಕಂಡು ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಇಂಗಳಗಿ ಗ್ರಾಮದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಕ್ಕೇರಿ ಪೊಲೀಸ್ ಠಾಣಾ ಪಿಎಸ್ಐ ನಿಖಿಲ್ ಕಾಂಬ್ಳೆ ಅವರನ್ನ ಅಮಾನತು ಮಾಡಲಾಗಿದೆ. ಶ್ರೀರಾಮ ಸೇನೆ ಕಾರ್ಯಕರ್ತರು ಜೂನ್ ಇಪ್ಪತ್ತಾರರಂದು ಗೋವು ಸಮೇತ ಠಾಣೆಗೆ ಹೋಗಿದ್ರು. ಇನ್ನು ಎಫ್ಐಆರ್ ಮಾಡದೆ ನಿರ್ಲಕ್ಷ್ಯ ತೋರಿದ್ದಕ್ಕೆ ಎಸ್ಪಿ ಭೀಮಾಶಂಕರ್ ಗುಳೇದ್ ಅಮಾನತು ಆದೇಶ ಹೊರಡಿಸಿದ್ದಾರೆ. ಘಟನೆಯ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತರದೆ ಬೇಜವಾಬ್ದಾರಿ ತೋರಿದ್ದು ಹಾಗೂ ಗಡೀಪಾರಾದ ರೌಡಿ ಶೀಟರ್ ಶ್ರೀರಾಮ ಸೇನೆ ಕಾರ್ಯಕರ್ತ ಮಹಾವೀರ್ ಸೊಲ್ಲಾಪುರಿಯನ್ನ ಕೂಡ ಬಿಟ್ಟು ಕಳಿಸಿದ ಅಂಶಗಳನ್ನು ಪರಿಗಣಿಸಿ ಅಮಾನತು ಮಾಡಲಾಗಿದೆ. ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.